ಸೈಬರ್ ವಂಚನೆ ಇಂದು ಹೆಚ್ಚಾಗಿ ವಿವಿಧ ಪ್ರಕಾರಗಳಲ್ಲಿ ದೇಶಾದ್ಯಂತ ನಡೀತಾ ಇದೆ. ಸೈಬರ್ ದಾಳಿಗೆ ಒಳಗಾದವರಲ್ಲಿ ಕೆಲವರು ಮರ್ಯಾದೆಗೆ ಅಂಜಿ ದೂರು ನೀಡುವುದಿಲ್ಲ. ಇನ್ನು ಕೆಲವರು ಸಣ್ಣ ಮೊತ್ತಲ್ಲವೇ, ಅದಕ್ಕಾಗಿ ಪೊಲೀಸ್ ದೂರು, ಕೋರ್ಟ್ ಎಂದೆಲ್ಲ ವಿವಿಧ ಸಂದರ್ಭದಲ್ಲಿ ಯಾಕೆ ಅಲಿಬೇಕು, ಹೋಗಿದ್ದು ಹೋಯ್ತು, ಅದನ್ನ ಪಡೆಯಲು ಇನ್ನಷ್ಟು ಕಷ್ಟಪಡಬೇಕು ಅಂದ್ಕೋತಾರೆ. ಆದರೆ ಯಾವುದೇ ರೀತಿಯಲ್ಲಿ ಕಷ್ಟಪಡದೆ ಸುಲಭದಲ್ಲಿ ಆನ್ಲೈನ್ ಮೂಲಕ ಸೈಬರ್ ವಂಚನೆ ಕುರಿತು ದೂರು ನೀಡಬಹುದು. ಇಂದಿನ ಕಾಲದಲ್ಲಿ ಸೈಬರ್ ಹಗರಣ ಜನರ ಕೊರಳಿಗೆ ಕಂಟಕವಾಗಿ ಪರಿಣಮಿಸಿದೆ. ಸೈಬರ್ ಅಪರಾಧಿಗಳು ಈಗ ಯಾವಾಗ ಬೇಕಾದರೂ ನಿಮ್ಮನ್ನ ಗುರಿಯಾಗಿಸಿ ಮೋಸ ಮಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ತಕ್ಷಣವೇ ದೂರು ನೀಡಲು ನಿಮಗೆ ಸಾಧ್ಯವಾಗೋದಿಲ್ಲ. ಅದರ ಲಾಭವನ್ನ ಪಡ್ಕೊಂಡು ಸೈಬರ್ ಅಪರಾಧಿಗಳು ಕಾನೂನಿನ ವ್ಯಾಪ್ತಿಯನ್ನ ಮೀರಿ ಹಣ ಎಗರಿಸ್ತಾರೆ. ಈ ಎಲ್ಲ ವಿಷಯವನ್ನ ಗಮನದಲ್ಲಿಟ್ಟುಕೊಂಡು ಸೈಬರ್ ಸ್ಕ್ಯಾಮ್ ಬಗ್ಗೆ ದೂರು ನೀಡಲು ಸುಲಭವಾದ ಮಾರ್ಗ ಹೊಂದಿದೆ. ಈಗ ನೀವು ಸೈಬರ್ ದಾಳಿಗೆ ಒಳಗಾಗಿದ್ದೀರಿ ಎಂದು ತಿಳಿದ ತಕ್ಷಣ ಅಲ್ಲಿಯೇ ಕುಳಿತು ನಿಮ್ಮ ದೂರನ್ನ ದಾಖಲಿಸಬಹುದು. ಅಲ್ಲದೆ ನೀವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಬೆಳಿಗ್ಗೆ, ಸಂಜೆ ಅಥವಾ ರಾತ್ರಿ ಯಾವುದೇ ಸಮಯದಲ್ಲಿ ಈ ದೂರನ್ನ ಸಲ್ಲಿಸಬಹುದು. ಸೈಬರ್ ಅಪರಾಧವನ್ನು ತಡೆಯಲು ಮತ್ತು ಈ ಬಗ್ಗೆ ದೂರು ನೀಡಲು ಸರ್ಕಾರ ಪೋರ್ಟಲ್ ಅನ್ನ ಆರಂಭಿಸಿದೆ. ಇವು ದಿನದ ಇಪ್ಪತ್ನಾಲ್ಕು ಗಂಟೆ ಮತ್ತು ವಾರದ ಏಳು ದಿನಗಳಲ್ಲಿಯೂ ಕಾರ್ಯನಿರ್ವಹಿಸುತ್ತೆ. ಇದಕ್ಕಾಗಿ ನೀವು W W dot cyber crime dot G O V dot ಇನ್ಗೆ login ಆಗಬೇಕು. ಇಲ್ಲಿ ದೂರನ್ನ ನೋಂದಾಯಿಸಿದ ನಂತರ ಟ್ರ್ಯಾಕ್ ಮಾಡಲು ಒಂದು ಸಂಖ್ಯೆಯನ್ನ ನೀಡಲಾಗುತ್ತೆ. ಅದರ ಮೂಲಕ ನಿಮ್ಮ ದೂರನ್ನ ನೀವು ಟ್ರ್ಯಾಕ್ ಮಾಡಬಹುದು. ನೀವು ಒಂದು ಐದು ಐದು ಎರಡು ಆರು ಸೊನ್ನೆಗೆ ಕರೆ ಮಾಡುವ ಮೂಲಕ ಕೂಡ ಸೈಬರ್ ಅಪರಾಧ ಸಹಾಯವಾಣಿಯನ್ನ ಸಂಪರ್ಕಿಸಬಹುದು. ಈ ಸಹಾಯವಾಣಿಯು ಟ್ವೆಂಟಿ ಫೋರ್ ಇಂಟು ಸೆವೆನ್ ಲಭ್ಯವಿದೆ. ಹಾಗೆ ಸೈಬರ್ ಅಪರಾಧದ ದೂರನ್ನ ದಾಖಲಿಸಲು ನಿಮಗೆ ಸಹಾಯ ಮಾಡುತ್ತೆ. ಇದರೊಂದಿಗೆ ನಿಮ್ಮ ಜಿಲ್ಲೆಯ ಸೈಬರ್ ಪೊಲೀಸ್ ಠಾಣೆಗೂ ತೆರಳಿ ದೂರು ಸಲ್ಲಿಸಬಹುದು. ಅಲ್ಲದೆ ಪೊಲೀಸ್ ಸಹಾಯವಾಣಿ ಒಂದು ಒಂದು ಎರಡನ್ನು ಕೂಡ ಸಂಪರ್ಕಿಸಬಹುದು. ಸೈಬರ್ ವಂಚನೆಗಳನ್ನ ತಪ್ಪಿಸಲು ಎಚ್ಚರಿಕೆ ವಹಿಸುವುದು ಮತ್ತು ಮುನ್ನೆಚ್ಚರಿಕೆಗಳನ್ನ ತೆಗೆದುಕೊಳ್ಳುವುದು ಮುಖ್ಯ. ನೀವು ಜಾಗರೂಕರಾಗಿದ್ರೆ ಸೈಬರ್ ಅಪರಾಧಿಗಳಿಗೆ ಬಲಿಯಾಗುವುದನ್ನ ತಪ್ಪಿಸಬಹುದು. ಮುಖ್ಯವಾಗಿ ನೀವು ಯಾವುದೇ ಅಪರಿಚಿತ ವ್ಯಕ್ತಿಯನ್ನ ತಕ್ಷಣವೇ ನಂಬಾರ್ದು ಮತ್ತು ಯಾರೇ ಅಪರಿಚಿತರು ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ಎಂದ್ರೆ ಅಥವಾ ಒ ಟಿ ಪಿಯನ್ನ ಹಂಚಿಕೊಳ್ಳಿ ಎಂದು ಕರೆ ಬಂದ್ರೆ ಶೇರ್ ಮಾಡಬಾರ್ದು.